ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಬೆಳಗಿನ ಶರಣಾರ್ಥಿಗಳು. ಎಲ್ಲಾರು ಹೆಂಗದಿರಿ? ನಾವು ಆರಾಮದೇವ್ ನೋಡ್ರಿ. ಇವತ್ತ ನಮ್ಮ Uttarakarnatakaದ ಸೈಡಿಂದ ಆ ಜುಣುಕದ ವಡಿ ಮಾಡ್ಬೇಕಂತಂದ್ ಎಲ್ಲಾ ರೆಡಿ ಮಾಡ್ಕೊಂಡೇನಿ. ಇವೆಲ್ಲ ಐಟಮ್ಸ್ ನಿಮಗ್ ಹೇಳ್ತಾ ಹೋಗ್ತೇನಿ ನೋಡ್ರಿ. ಇದು ಮೊಸರು, ಒಂದ್ ಎರಡ್ ಸ್ಪೂನ್ ಮೊಸರು, ಎರಡು ಉಳ್ಳಾಗಡ್ಡಿ, ಸ್ವಲ್ಪ ಕೊಬ್ಬರಿ, ಕಸಕಸಿ, ಆಮೇಲೆ ಇವು ಎರಡು ಹುರಿದಿಟ್ಕೊಂಡೇನಿ. ಆಮೇಲೆ ಇದು ಹುಣಸೆ ಹಣ್ಣಿನ ರಸ, ಇದು ಹಸಿ ಮೆಣಸಿನ್ಕಾಯಿ ಪೇಸ್ಟ್, ಅಲ್ಲ ಬೆಳ್ಳುಳ್ಳಿ ಕೊತ್ತಂಬರಿ ಹಾಕಿ ಮಿಕ್ಸರ್ ಮಾಡಿಟ್ಕೊಂಡದ್ದು. ಆಮೇಲೆ ಇದು ಜೀರಿಗೆ, ಇಂಗು, ಉಪ್ಪು, ಇದು ಜೀರಿಗೆ ಪುಡಿ. ಆಮೇಲೆ ಮೇನ್ ಬೇಕಾಗೋದಂದ್ರಿ ಇದಕ್ಕ ಕಡ್ಲಿ ಹಿಟ್ಟು, ಬೇಸನ್ ಅಂತಾರಲ್ಲ ಅದು ಸಾಣಿಸಿ ಇಟ್ಕೊಂಡೇನಿ. ಇದು ಬೆಲ್ಲ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡೇನಿ. ಆಮೇಲೆ ಎಣ್ಣೆ ಮಾಡಾಕ ನೀರು. ಇದು ನೀರು ಬಾಳ ಹಿಡಿಯಂಗಿಲ್ರಿ, ಸ್ವಲ್ಪ ನೀರ್ ಹಾಕ್ಬೇಕು. ಇದು ಹಾಕೋದಿದ್ರ ಚಲೋ. ಗ್ಯಾಸ್ ಈಗ ಒಂದ್ ಗ್ಯಾಸ್ ಹಚ್ಚಿ ಸ್ಟಾರ್ಟ್ ಮಾಡ್ಕೊಂಡೇನ್ರಿ. ಒಂದ್ ಬಾಣ್ಲಿ ಇಟ್ಟೇನಿ. ಆಮೇಲೆ ಈಗ ಇದಕ್ಕ ಒಂದ್ ಟೇಬಲ್ ಸ್ಪೂನ್ ಎರಡ್ ಚಮಚೆ ಎಣ್ಣೆ. ಉರಿ ಸ್ವಲ್ಪ ಮೀಡಿಯಂ ಇಟ್ಕೋಬೇಕ್ರಿ. ಬಾಳ ಜೋರ್ ಇಟ್ರೆ ಎಣ್ಣೆ ಬಾಳ ಕಾಯ್ತಂದ್ರ ಟೇಸ್ಟ್ ಚಲೋ ಆಗೋದಿಲ್ಲ. ಎರಡು ಟೇಬಲ್ ಸ್ಪೂನ್ ಇನ್ನ ಸ್ವಲ್ಪ, ಅಂದ್ರೆ ನಾವು ಮಾಡೋ ಹಿಟ್ಟಿನ ಅಳತಿ ಮೇಲೆ ಹಾಕೋದ್ರಿ ಎಣ್ಣೆ. ಈಗ ನಾನು ಇದು ಒಂದ್ ಬೌಲ್ ಹಿಟ್ಟಿಂದ ಮಾಡಾಕತ್ತೇನ್ರಿ. ಇದಕ್ಕ ಸ್ವಲ್ಪ ಜೀರಿಗೆ, ಸಾಸ್ವಿ, ಆಮೇಲೆ ಇದು ಸ್ವಲ್ಪ ಇಂಗು, ಒಂದು ಸ್ವಲ್ಪ ಇಂಗು, ಇಂಗು ಬಾಳ ಹಾಕಕ್ ಹೋಗ್ಬೇಡ್ರಿ, ಸ್ವಲ್ಪ ಟೇಸ್ಟ್ ಇಸ ಬರ್ತೈತಿ. ಆಮೇಲೆ ಇದು ಜಜ್ಜಿ ಇಟ್ಕೊಂಡದ್ದು ಬೆಳ್ಳುಳ್ಳಿ, ಕರ್ಬೇವು, ಆಮೇಲೆ ಇದು ಸಣ್ಣ ಎರಡು ಉಳ್ಳಾಗಡ್ಡಿ ಹಚ್ಚಿಟ್ಕೊಂಡೇನಿ. ನೀವು ಉಳ್ಳಾಗಡ್ಡಿ ತಿನ್ನಾರ್ದವ್ರು ಇದ್ರೆ ಬೆಳ್ಳು ಬೆಳ್ಳುಳ್ಳಿ ಒಗ್ಗರಣೆನೂ ಮಾಡ್ಕೋಬಹುದು, ಇಲ್ಲ ಎರಡು ಬೇಡ ಅಂದ್ರೆ ಇಂಗಿನ ಒಗ್ಗರಣೆನೂ ಮಾಡ್ಕೋಬಹುದು. ಇವು ಸ್ವಲ್ಪ ಎಲ್ಲ ಚಂದಾಗಿ ಫ್ರೈ ಗೋಲ್ಡನ್ ಕಲರ್ ಬರುವಂಗ ಚಂದ. ಈಗ ಉಳ್ಳಾಗಡ್ಡಿ ಸ್ವಲ್ಪ ಕಲರ್ ಚೇಂಜ್ ಆಗಿಂದ ಇವು ಬ್ರೌನ್ ಕಲರ್ ಸ್ವಲ್ಪ ಬರ್ಬೇಕು. ಆಮೇಲೆ ಇದಕ್ಕ ಅದು ಹಿಟ್ಟಿಂದ ಅಳತಿ ನೋಡ್ಕೊಂಡು ಎರಡು ಸ್ಪೂನ್ ಸೈಂದ್ರ ಲವಣ ಉಪ್ಪು, ಆಮೇಲೆ ಒಂದು ಅರ್ಧ ಟೀ ಸ್ಪೂನ್ ಅರಿಶಿನ, ಸ್ವಲ್ಪ ಶೇಂಗಾ ಪುಡಿ ಇದ್ರ ಹಾಕೋರಿ. ನನ್ ಕಡೆ ಇವತ್ತು ಇದ್ದಿದ್ದಿಲ್ಲ, ನಾ ಹಾಕಿಲ್ಲ.
ಈಗ ಸ್ವಲ್ಪ ಕೊತ್ತಂಬರಿ ಇವಾಗ ಹಾಕೋಬೇಕು. ಆಮೇಲೆ ಇದು ಮುಂದೆ ಎದಕ್ ಬೇಕನ್ನೋದು ಆಮೇಲೆ ಹೇಳ್ತೇನೆ. ಆಮೇಲೆ ಇದಕ್ಕ ಹಸಿ ಖಾರದ ಪೇಸ್ಟ್. ನೀವು ಖಾರ ಜಾಸ್ತಿ ತಿನ್ನೋಂಗಿದ್ರೆ ಜಾಸ್ತಿ ಹಾಕೋರಿ, ನಾವು ತಿಂತೇವಿ ಸ್ವಲ್ಪ ಹಾಕೊಂತೀವಿ. ಒಂದ್ ಅರ್ಧ ಚಮಚ, ಒಂದ್ರ ಟೀ ಸ್ಪೂನ್ಲೆ ಒಂದ್ ಚಮಚೆ. ಇದಕ್ಕ ನಾನು ಒಂದ್ ಸಣ್ಣ ಲಿಂಬೆಹಣ್ಣಿನ ಸೈಜ್ನಷ್ಟು ಹುಣಸೆ ಹಣ್ಣ ನೆನೆ ಇಟ್ಟು ರಸ ತಕೊಂಡೇನಿ, ಅದನ್ನ ಹಾಕ್ಬೇಕು. ನೋಡ್ಕೊಂಡು ಹುಳಿ ಕಡಿಮೆ ತಿನ್ನೋದಿದ್ರೆ ನೀವು ಸ್ವಲ್ಪ ಕಡಿಮೆ ಹಾಕೋಬಹುದು. ಆಮೇಲೆ ಇದಕ್ಕ ಸ್ವಲ್ಪ ಮೊಸರು ಒಂದ್ ಎರಡು ಟೀ ಸ್ಪೂನ್ ಅಷ್ಟು ಅಂದಾಜು ಹಾಕಿ ನಾನು. ಇವು ಎರಡು ಹುರಿದಿಟ್ಕೊಂಡೇನಿ. ಹ್ಮ್ ಸ್ವಲ್ಪ ಮೊಸರೆಲ್ಲ ಮಿಕ್ಸ್ ಆಗುವಂಗ ಎಣ್ಣೆ ಬಿಡ್ಬೇಕಿದು. ಎಣ್ಣೆ ಬಿಡುತನ ಸ್ವಲ್ಪ ಇದನ್ನ ಫ್ರೈ ಮಾಡ್ಬೇಕು. ಇದಕ್ಕ ನಾವು ಒಂದ್ ಬೌಲ್ ಹಿಟ್ಟಿಗೆ ನೋಡ್ಕೊಂಡು ಇದಕ್ಕ ನೀರು ಬಾಳ ಹಾಕಕ್ ಹೋಗ್ಬಾರ್ದು, ಯಾಕಂದ್ರೆ ಇದು ಹಿಂಗ ವಡಿ ತರ ಮಾಡೋದು, ತಾಟಿಗೆ ಹಾಕಿ ಇದನ್ ಮಾಡ್ಬೇಕು. ಸ್ವಲ್ಪ ನೀರ್ ಹಾಕೋದು ಇಷ್ಟ, ಒಂದ್ ಅರ್ಧ ವಾಟೆ ಇಷ್ಟು ನೀರ್ ಹಾಕೋದು. ಇದು ಸ್ವಲ್ಪ ಈಗ ಕುದಿಬೇಕು ನೀರ್ ಹಾಕಿಂದ. ಸ್ವಲ್ಪ ಹುಳಿಗೆ ತಕ್ಕಟ್ಟು ಸ್ವಲ್ಪ ಬೆಲ್ಲ ಹಾಕ್ಬೇಕ್ರಿ. ಬೆಲ್ಲ ಹಾಕಿ ನೀವು ಸ್ವೀಟ್ ಇಷ್ಟಪಡೋರಿದ್ರೆ ಸ್ವಲ್ಪ ಜಾಸ್ತಿ ಹಾಕೋರಿ, ಇಲ್ಲ ಖಾರ ಹುಳಿ ಬೇಕು ಕಡಿಮೆ ಹಾಕೋರಿ. ಆಮೇಲೆ ಸೈಂದ್ರ ಲವಣ ಉಪ್ಪು ಅಂತ ಯಾಕಂದ್ರೆ ನಾವು ಅದನ್ನ ಬಳಸ್ತೇವ್ರಿ ಆರೋಗ್ಯಕ್ಕ ಎಲ್ಲದಕ್ಕೂ ಒಳ್ಳೇದು, ಹಿಂಗಾಗಿ ಅದನ್ನ ಯೂಸ್ ಮಾಡ್ತೇವಿ. ಒಂದ್ ಸ್ವಲ್ಪ ಹಿಂಗೆಲ್ಲ ಚಂದಾಗಿ ಕುದಿಬೇಕು ನೋಡ್ರಿ, ಹುಳಿ ವಾಸನೆ ಹೋಗ್ಬೇಕು ಹುಂಚೆ ಹಣ್ಣಿಂದ. ಒಂದ್ ಸ್ವಲ್ಪ ಈಗ ಘಮ ಘಮ ವಾಸನೆ ಬರಾಕತ್ತೈತಿ. ಇದು ಈ ತರ ಕುದಿತಿರ್ಬೇಕ್ರಿ, ಚಲೋ ತೆಗಿ ಇದು ಕುದ್ದೈತಿ. ಸ್ವಲ್ಪ ಉರಿನ ಸ್ವಲ್ಪ ಸ್ಲೋ ಮಾಡ್ಕೋಬೇಕು. ಸ್ಲೋ ಮಾಡ್ಕೊಂಡು ಹಾಕಿ, ಯಾಕಂದ್ರ ಇದು ಹಿಟ್ಟು ಹಾಕೊಂಡ್ ಗಂಟ ಆಗ್ಬಿಡ್ತೈತಿ. ಈಗ ಇದನ್ನ ಗಂಟ ಆಗ್ಲಾರ್ದಂಗ ಎಲ್ಲ ಹಾಕೋಬೇಕು ನೋಡ್ರಿ. ಇಷ್ಟರ ಕಲಿಸ್ಕೊಂತ ಅಳತಿ ಇಟ್ಕೊಂಡೇವಿ ನೋಡಿ, ನೀರ್ಗೆ ಎಷ್ಟು ಹಿಡಿತೈತಿ ಅಷ್ಟು ಹಾಕ್ಬೇಕು ಈ ತರ.
ಈ ತರ ಇದೆಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇದಕ್ಕ ಮೊಸರು ಯಾರು ಹಾಕ್ತಾರ ಇಲ್ಲ ಗೊತ್ತಿಲ್ಲ, ನಾನಂತ ಹಾಕ್ತೇನಿ. ಇದು ಮೊಸರು ಹಾಕಿದ್ರಿ ಇದು ಕೈ ಒಟ್ಟ ಅನ್ಸುದಿಲ್ಲ, ಟೇಸ್ಟ್ ಬರ್ತೈತಿ ಮೊಸರು ಹಾಕೋದ್ರಿಂದ. ಕೈ ಒಟ್ಟ ಹತ್ತಂಗಿಲ್ಲ. ಸ್ವಲ್ಪ ಉರಿ ಸಣ್ಣ ಮಾಡ್ಬೇಕ್ರಿ, ಇದು ಪೂರ್ತಿ ಸಣ್ಣ ಇಡ್ಬೇಕು. ಆಮೇಲೆ ಇದಕ್ಕ ಎರಡು ಸ್ಪೂನ್ ಎಣ್ಣೆ ಹಾಕಿ ಹಾಕಿ ಬಾಯಿ ಮುಚ್ಚ. ಈಗೇನ್ ಎಣ್ಣೆ ಹಾಕಿದ್ದೀವಲ್ರಿ, ಈಗ ಐದ್ ನಿಮಿಷ ಬಾಯಿ ಮುಚ್ಚಿಡ್ಬೇಕು. ಉರಿ ಸಣ್ಣ ಇರ್ಬೇಕು. ಇದು ಬಾಯಿ ಮುಚ್ಚಿದ ಈಗ ಒಂದ್ ಎರಡ್ ಮೂರ್ ನಾಲ್ಕು ನಿಮಿಷ ಆತ ತೆಗಿತೀನಿ ನೋಡ್ರಿ. ಈ ತರ ಆಗಿರ್ತೈತಿ ಇದು. ನೀವು ಹೊತ್ಲಾರ್ದಂಗ್ ನೋಡ್ಕೊಳ್ಬೇಕು, ಸ್ವಲ್ಪ ಉರಿ ಸಣ್ಣ ಇರ್ಬೇಕು, ಹೊತ್ತಬಾರ್ದು. ಎಣ್ಣೆ ಹಾಕಿ ಹಾಕಿದ್ದಕ್ಕೆ ಇದೆಲ್ಲ ಬಾಳಿಗೆ ಹಂಗ ಬಿಟ್ಕೊಂತ ನೋಡ್ರಿ. ಇದು ಈ ತರ ಬಿಟ್ಕೊಂಡು ತರ ಅಲ್ಲೇ ಚಮಚಲ್ಲೇನ ಸ್ವಲ್ಪ ಮ್ಯಾಶ್ ಮಾಡ್ಕೊಂತ ಇದನ್ನ ಈ ತರ ಮಾಡ್ಬೇಕು. ಈ ತರ ಇದು ಹಿಂಗ ಕೈಗೆ ಅಂಟಾಗಿಲ್ಲ ನೋಡ್ರಿ. ಇದು ಮೊಸರು ಹಾಕಿದ್ರ ಈಗ ಹ್ಮ್ ಇದು ಮೊಸರು ಹಾಕ್ಲಿಕ್ರೆ ಕೈಗೆ ಸ್ವಲ್ಪ ಹತ್ತೈತಿ ಹಿಟ್ಟು, ಟೇಸ್ಟ್ ಆಗ್ತೈತಿ. ಈಗ ಒಂದ್ ಒಂದ್ ತಾಟ್ ತಗೊಂಡು ಅದಕ್ಕ ಸ್ವಲ್ಪ ಎಣ್ಣೆ ಹಾಕೋದು, ಇದನ್ನೆಲ್ಲ ಹಚ್ಚೋದು ಇದಕ್ಕ. ಆಮೇಲೆ ಇದನ್ನ ತೆಗಿತೇನೆ ನೋಡ್ರಿ, ರೆಡಿ ಆಗೈತಿ ಇದು. ಸ್ವಲ್ಪ ಬಿಸಿ ಇರ್ತಾನ ತಾಟಿಗೆ ಎಲ್ಲ ಬಡದ್ ಬಿಡ್ಬೇಕು ನೋಡ್ರಿ. ಇದು ಕೈಗೆ ಎಣ್ಣೆ ಹಚ್ಕೋಬೇಕ್ರಿ, ಸುಡ್ತಿರ್ತೈತಿ ಸುಡ್ತಿರ್ತೈತಿ ಬಾ ಹಿಂಗ ಬಡಿಬೇಕು ಈ ತರ. ಬಿಸಿ ಬಿಸಿ ಇದ್ದಾಗ ಸ್ವಲ್ಪ ಬಡದ್ರ ಚಲೋ ಆಕೈತಿ, ಇಲ್ಲ ಅಂದ್ರ ಅದೆಲ್ಲ ಸಟ್ಟ ಇದು ನಮ್ಗೆ ಆಕಾರ ಸರಿ ಬರ್ತದೆ. ಕಟ್ ಮಾಡೋ ಮುಂದ ಆಕಾರ ಎಲ್ಲ ಸರಿ ಬರೋದಿಲ್ಲ. ಇದನ್ನ ಹಿಂಗ ನೀವು ಸ್ಕ್ವೇರ್ ಟೈಪ್ ಕಟ್ ಮಾಡ್ಕೋಬಹುದು, ಅಥವಾ ಶಂಕರಪಾಳೆ ತರ ಆ ತರ ಮಾಡ್ಕೋಬಹುದು. ಸೈಜ್ ನಿಮ್ಗೆ ಯಾವ ತರ ಇಷ್ಟ ಆ ತರ ಕಟ್ ಮಾಡ್ಕೋಬಹುದು. ಈಗ ಇದೇನ ಹೇಳಿದ್ನಲ್ರಿ, ಆಮೇಲೆ ಇದನ್ನ ಇದ್ರ ಮೇಲೆಲ್ಲ ಹಾಕ್ಬೇಕು ನೋಡ್ರಿ. ಎಳ್ಳು ಹುರಿದಿಟ್ಕೋಬೇಕು ಇವನ್ ಮೊದ್ಲಾಗ.
ಎಳ್ಳು ಆರೋಗ್ಯಕ್ಕೆ ಚಲೋ ಅಲ್ರಿ. ಈಗ ಅದನ್ನ ಎಲ್ಲಾ ಇದು ಇದು ನಮ್ಮ Uttarakarnatakaದ ಅಡಿಗೆ ಅಂದ್ರನ ಇದ ನೋಡ್ರಿ ಇವೆಲ್ಲ. ಅದು ಕೊಬ್ಬರಿ ಹಾಕ್ಬೇಕ್ರಿ. ಹ್ಮ್. ಆಮೇಲೆ ಸ್ವಲ್ಪ ಕಸಕಸಿ, ಹ್ಮ್ ಕೊತ್ತಂಬರಿ. ಈಗ ಜುಣಕದ ವಡಿ, ಈಗ ಇದು ಎಲ್ಲಾ ರೆಡಿ ಆತ್ ನೋಡ್ರಿ ಜುಣಕದ ಹಿಟ್ಟಿಂದ ವಡಿ. ಈ ತರ ಕಟ್ ಮಾಡ್ಕೊಂಡು ನಿಮ್ಗೆ ಸಣ್ಣ ಸೈಜ್ ಬೇಕಾದ್ರೆ ಸಣ್ಣ ಸೈಜು, ದೊಡ್ಡ ಸೈಜ್ ಬೇಕಾದ್ರೆ ದೊಡ್ಡ ಸೈಜ್ ಕಟ್ ಮಾಡ್ಕೊಂಡ್ರೆ ಮುಗೀತು. ಈ ತರ ಹಿಂಗ್ ಬಿಡಿಸ್ಕೊಳ್ಬೇಕು ಇವನ್ನ. ಬಿಡಿಸ್ಕೊಂಡು ನೀವು ನಿಮ್ ಮನಿಯೊಳಗ್ ಮಾಡಿ ನೋಡ್ರಿ ಹೆಂಗ್ ಬಂತು ಅಂತ. ಟೇಸ್ಟ್ ಬಾಳ ಟೇಸ್ಟ್ ಆಕಾವು. ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಕೂಡ ಬಾಳ ಟೇಸ್ಟ್ ಆಗ್ತೈತಿ. ಮಾಡಿ ನೋಡ್ರಿ. ಧನ್ಯವಾದಗಳು.